ದಾಂಡೇಲಿಯ ರಕ್ತನಿಧಿ ಕೇಂದ್ರಕ್ಕೆ ವೈದ್ಯರ ನಿಯೋಜನೆಗೆ ತುರ್ತು ಕ್ರಮ, ಡಿ.ಎಚ್.ಓ ಡಾ.ನೀರಜ್ ಬಿ.ವಿ ಭರವಸೆ. ದಾಂಡೇಲಿ ನಗರದ ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ರಕ್ತನಿಧಿ ಕೇಂದ್ರಕ್ಕೆ ವೈದ್ಯರ ನಿಯೋಜನೆಗೆ ತುರ್ತು ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ನೀರಜ್ ಬಿವಿ ಅವರು ಭರವಸೆ ನೀಡಿದ್ದಾರೆ. ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿದ್ದ ಅವರನ್ನು ಶನಿವಾರ ಸಂಜೆ ಐದು ಗಂಟೆ ಸುಮಾರಿಗೆ ರಕ್ತನಿಧಿ ಕೇಂದ್ರದಲ್ಲಿ ವೈದ್ಯರಿಲ್ಲದಿರುವುದರಿಂದ ಸಾಕಷ್ಟು ಸಮಸ್ಯೆಯಾಗುತ್ತಿರುವ ಬಗ್ಗೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಅವರು ಉತ್ತರಿಸಿ ಮಾತನಾಡಿದರು.
ಸರ್ ನಮಸ್ತೆ. ದಾಂಡೇಲಿಯ ಜನತೆಯ ಬಹು ವರ್ಷಗಳ ಬೇಡಿಕೆ ದಾಂಡೇಲಿಗೊಂದು ಅಗತ್ಯವಾಗಿ ರಕ್ತ ನಿಧಿ ಕೇಂದ್ರ, ಬ್ಲಡ್ ಬ್ಯಾಂಕ್ ಬೇಕೆಂಬುದಾಗಿತ್ತು. ಆ, ಸಾಕಷ್ಟು ಮನವಿಗಳು, ಹೋರಾಟಗಳು ಕೂಡ ಆಗಿತ್ತು. ಆ, ಅಂತಿಮವಾಗಿ ಕಳೆದ ವರ್ಷ ಆ, ರಕ್ತನಿಧಿ ಕೇಂದ್ರ ಆರಂಭವಾಗಿದೆ. ಆದರೆ ಇದು ಅನುಕೂಲ ಕೂಡ ಆಗ್ತಾ ಇದೆ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಮತ್ತೆ ಬಹಳ ದೊಡ್ಡ ಗಂಭೀರವಾದಂತಹ ಸಮಸ್ಯೆ ಏನಂದ್ರೆ, ಆ ರಕ್ತನಿಧಿ ಕೇಂದ್ರಕ್ಕೆ ಸಿಬ್ಬಂದಿಗಳ ಕೊರತೆ ಇದೆ. ಆ, ನಾನು ಬಹುತೇಕ ಸಂದರ್ಭದಲ್ಲಿ ಅಲ್ಲಿ ಹೋದಾಗ ಲೈಟ್ ಕೂಡ ಆಫ್ ಇರ್ತದೆ. ಯಾಕಂತ ಹೇಳಿದ್ರೆ ಎಲೆಕ್ಟ್ರಿಕ್ ಬಿಲ್ ಬರ್ತದೆ, ಅಲ್ಲಿ ಏನೋ ಏನೋ ಕೆಲವು ಟೆಕ್ನಿಕಲಿ ಏನು ಸಮಸ್ಯೆ ಇದೆ ಗೊತ್ತಿಲ್ಲ. ಸಿಬ್ಬಂದಿಗಳ ಸಮಸ್ಯೆ ಇರುವುದರಿಂದ ಇಲ್ಲಿ ರಕ್ತನಿಧಿ ಕೇಂದ್ರ ಮಾಡಿಯೂ ಕೂಡ ದಾಂಡೇಲಿಗರಿಗೆ ಮತ್ತು ಇಲ್ಲಿಯ ಜನರಿಗೆ ಏನು ಲಾಭ ಎನ್ನುವ ಮಟ್ಟಕ್ಕೆ ಒಂದು ಚರ್ಚೆ ನಡೀತಿದೆ. ಈಗ ತುರ್ತು ಸಂದರ್ಭದಲ್ಲಿ ಬ್ಲಡ್ ಬೇಕಾದಾಗ ಆ, ಕೊಡ್ತಾರೆ, ಇದಾಗ್ತಾರೆ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ, ಒಂದು ಜೀವದ ಮೇಲೆ ಜೀವದ ಜೀವ ಉಳಿಯುವಂತಹ ಪ್ರಶ್ನೆಯೂ ಆಗಿರ್ತದೆ. ಈ ನಿಟ್ಟಿನಲ್ಲಿ ತಾವು ಏನ್ ಹೇಳ್ತೀರಿ ಸರ್?
ಈಗ ದಾಂಡೇಲಿಯಲ್ಲಿ ಬ್ಲಡ್ ಬ್ಯಾಂಕ್ ಮಾಡಬೇಕು ಅಂದ್ಬಿಟ್ಟು ಸನ್ಮಾನ್ಯ ಶಾಸಕರು ಸಿ ಎಸ್ ಆರ್ ನಿಧಿಯಿಂದ ನಮಗೆ ಬ್ಲಡ್ ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಉಪಕರಣಗಳನ್ನು ಕೊಡಿಸಿಕೊಟ್ಟಿದ್ದಾರೆ. ಈಗ ಕಳೆದ ವರ್ಷ ತಾವು ಹೇಳಿದಾಗೆ ಆ, ಅದಕ್ಕೆ ಬ್ಲಡ್ ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಒಬ್ಬ ವೈದ್ಯಾಧಿಕಾರಿ, ಅಂದರೆ ಪೆಥಾಲಜಿಸ್ಟು, ನಂತರ ಇಬ್ಬರು ಲ್ಯಾಬ್ ಟೆಕ್ನಿಷಿಯನ್ನು ಮತ್ತು ಇಬ್ಬರು ಸ್ಟಾಫ್ ನರ್ಸ್ಗಳನ್ನ ಹುದ್ದೆಗಳನ್ನ ಮಂಜೂರಾತಿ ಆಗಿದೆ. ಸೊ ಲ್ಯಾಬ್ ಟೆಕ್ನಿಷಿಯನ್ನು ಮತ್ತು ಸ್ಟಾಫ್ ನರ್ಸ್ಗಳು ಆಲ್ರೆಡಿ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಬಟ್ ನಮಗೆ ಪೆಥಾಲಜಿಸ್ಟ್ಗಳು ಸಿಗ್ತಾ ಇಲ್ಲ. ಪೆಥಾಲಜಿ ಸಿಗದೇ ಇರೋದಕ್ಕೆ ಕಾರಣಗಳು ಬೇಕಾದಷ್ಟು ಇರ್ಬೋದು. ಆದರೆ ಈಗ ಏನಾಯಿತು, ಬ್ಲಡ್ ಬ್ಯಾಂಕ್ ನಮಗೆ ಮಂಜೂರಾತಿ ಆದಾಗ ಸಂಬಳ ಎಪ್ಪತ್ತೈದು ಸಾವಿರ ರೂಪಾಯಿ ಅಂತ ನಮಗೆ ನಿಗದಿ ಮಾಡಿದ್ರು. ಎಪ್ಪತ್ತೈದು ಸಾವಿರ ರೂಪಾಯಿ ಸಂಬಳಕ್ಕೆ ಯಾರು ಬರದೇ ಇರೋ ಕಾರಣಕ್ಕೆ ಆ, ನಾವು ಮತ್ತೆ ಅದನ್ನು ಸಂಬಳವನ್ನು ಜಾಸ್ತಿ ಮಾಡಿ ಆ, ಬೇರೆ ವೈದ್ಯರು ಕೂಡ ಆಗಿರೋ ತಜ್ಞರಿಗೆ ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ ಕೊಡೋದಕ್ಕೆ ನಾವು ಮ ಸನ್ಮಾನ್ಯ ಸಚಿವರಿಗೆ ಬೇಡಿಕೆ ನೀಡಿದ್ದೀವಿ. ಸಚಿವರು ಸಹ ಒಪ್ಕೊಂಡಿದ್ರು. ಅದಕ್ಕೆ ಸಚಿವರು ಆ, ಕಳೆದ ತಿಂಗಳು ಭೇಟಿ ಮಾಡ್ತಾರೆ. ಈಗ ಅದು ಒಬ್ಬರು ಹೆಚ್ಚಿನ ಸಂಬಳವನ್ನು ಕೊಟ್ಟು ಪೆಥಾಲಜಿಸ್ಟನ್ನ ಕೊಡೋದಕ್ಕೆ ಒಂದು ವ್ಯವಸ್ಥೆ ಆಗ್ತಾ ಇದೆ. ಜೊತೆಗೆ ನಮಗೆ ಈಗ karwar ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಿಂದ ಒಬ್ಬರು ಪೆಥಾಲಜಿಸ್ಟ್ ಅವ್ರನ್ನ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ನಮಗೆ ಇಲ್ಲಿ ಡೆಪ್ಯುಟೇಷನ್ ಮಾಡಿಸ್ತಾ ಇದ್ದೀವಿ. ಅದು ಇನ್ನು ಬರೋ ಒಂದು ಆ, ವಾರ ಹತ್ತು ದಿನದಲ್ಲಿ ಅದು ಸಹ ಆಗುತ್ತೆ. ಸೊ ಇನ್ನೂ ಒಂದು ಹತ್ತು ದಿನದಲ್ಲಿ ನಮ್ಮ ಒಂದು ಬ್ಲಡ್ ಬ್ಯಾಂಕು ಈಗ ಆಲ್ರೆಡಿ ಕೆಲಸ ಮಾಡ್ತಾ ಇದೆ, ಫುಲ್ ಫ್ಲೆಡ್ಜಲ್ಲಿ ಕೆಲಸ ಮಾಡೋಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ.
ಈಗ ಟೆಕ್ನಿಕಲ್ ಸ್ಟಾಫ್ ಬೇಕಾ?
ಟೆಕ್ನಿಕಲ್ ಟೆಕ್ನಿಕಲ್ ಸೂಪರ್ವೈಸರ್ ಕೆಲಸ ಮಾಡ್ತಾ ಇದ್ದಾರೆ. ಇಬ್ಬರು ಟೆಕ್ನಿಷಿಯನ್ಸ್ ಇದ್ದಾರೆ.
ಎಲ್ ಟಿ ಒ ಅಂತ ಏನು ಹೇಳ್ತೀವಿ ಅವರಿದ್ದಾರೆ. ಜೊತೆಗೆ ಇಬ್ಬರು ಸ್ಟಾಫ್ ನರ್ಸ್ ಸಹ ಕೆಲಸ ಮಾಡ್ತಾರೆ. ಬೇರೆ ಯಾವ ಸಮಸ್ಯೆನಿಲ್ಲ ನಮಗೆ. ಪೆಥಾಲಜಿಸ್ಟ್ ಒಬ್ಬರು ಬೇಕು, ಅವ್ರು ಬಂದ ಕೂಡಲೇ ಪೂರ್ತಿ ಕೆಲಸ ಮಾಡ್ತಾರೆ.
ಆ, ಅಲ್ಲಿಯ ಲ್ಯಾಬಿನ ಎಲೆಕ್ಟ್ರಿಸಿಟಿ ಬಿಲ್ ಅಥವಾ ಇನ್ನಿತರ ಏನಾದ್ರು?
ಅದನ್ನೆಲ್ಲ ಸ ಅದು ಅದ್ರದ್ದು ಏನು ಸಮಸ್ಯೆ ಇಲ್ಲ. ಎಲೆಕ್ಟ್ರಿಸಿಟಿ ಬಿಲ್ಲು, ನೀರಿಂದು, ಕ್ಲೀನಿಂಗ್ದು, ಬೇರೆ ಯಾವ ಸಮಸ್ಯೆಗಳಿಲ್ಲ. ಆ ಥರ ಸಮಸ್ಯೆಗಳಿಲ್ಲ. ಆ ಥರ ಸಣ್ಣ ಪುಟ್ಟ ಸಮಸ್ಯೆಗಳೇನೈತೆ ಅದನ್ನು ನಾವು ಬಗೆಹರಿಸ್ಕೊಡ್ತೀವಿ.
ಇದು ನನ್ನ ಒಂದು ಮಾ- ಅಭಿಪ್ರಾಯವನ್ನ, ನ- ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ಆ, ಅಲ್ಲಿ ಅಲ್ಲಿ ಆ ರಕ್ತನಿಧಿ ಕೇಂದ್ರಕ್ಕಾಗಿ ಒಂದು ವೈದ್ಯರನ್ನ ನೇಮಕ ಮಾಡಿದ್ರು ಕೂಡ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಅಲ್ಲಿ ಕೆಲಸ ಇರ್ಲಿಕ್ಕಿಲ್ಲ ಅಂತ ಒಂದು ಸಹಜ. ಅದು ತಿಂಗಳಲ್ಲಿ ಹಬ್ಬ ಬಂದ್ರೆ ಅಂತ ಟೈಮ್ ಬಂದಾಗ ಅಷ್ಟೇ ಅವ್ರದ್ದು ಇದಾಗಿರುತ್ತೆ. ಹಾಗಾಗಿ ಇಲ್ಲಿ ಇರುವಂತಹ ವೈದ್ಯರಿಗೇನೆ ಅದರ ಬಗ್ಗೆ ಒಂದು ವಿಶೇಷ ತರಬೇತಿಯನ್ನ ನೀಡಿ ಇದನ್ನು ಮತ್ತೆ ಅದನ್ನು ಒಂದು ಇದೇ ಇದರಲ್ಲಿ ನಿಮ್ಗೊಂದು ಸ್ವಲ್ಪ ಆರ್ಥಿಕ ತೊಂದರೆ ಆಗೋದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯತೆ ಅಂತ ಅವಕಾಶ ಇದೆಯಾ ಸರ್?
ಇಲ್ಲ, ಒಂದು ಏನಂದ್ರೆ ಈಗ ಬರೋಂಥ ವೈದ್ಯರಿಗೆ ಆ ಕೆಲಸವನ್ನು ಮಾಡಿಕೊಂಡು ಆಸ್ಪತ್ರೆಯಲ್ಲಿ ಅವರು basically M B B S doctor ಆಗಿರ್ತಾರೆ.
ಹ್ಮ್
ಆಸ್ಪತ್ರೆಯಲ್ಲಿ ಕೆಲಸವನ್ನು ಮಾಡೋಕ್ಕೆ ಅವಕಾಶ ಇದೆ. ಅಲ್ಲಿ ಅಷ್ಟೇ ಮಾಡ್ಬೇಕಂತಿಲ್ಲ, ಅಲ್ಲಿ ಕೆಲಸ ಇರ್ತಾರೆ ಅಲ್ಲಿ ಮಾಡ್ತಾರೆ. ಉಳಿದ ಸಮಯದಲ್ಲಿ ಒ ಪಿ ಡಿ ಮಾಡ್ತಾರೆ, ಒ ಪಿ ಡಿ ಎಮರ್ಜೆನ್ಸಿ ಮಾಡ್ಬೋದು.
ಹ್ಮ್ ಅಲ್ಲ, ರಕ್ತನಿಧಿ ಕೇಂದ್ರಕ್ಕೆ.
ರಕ್ತನಿಧಿ ಕೇಂದ್ರಕ್ಕೆ ಬರೋ ವೈದ್ಯರು ರಕ್ತನಿಧಿ ಕೇಂದ್ರದ ಕೆಲಸ ಮಾಡಿಕೊಂಡು ನಮ್ಮ ಆಸ್ಪತ್ರೆ ಉಳಿದ ಕೆಲಸವನ್ನು ಮಾಡಬೇಕಾಯ್ತು.
ಹ್ಮ್ ಹ್ಮ್ ನಾನು ಯಾಕೆ ಹೇಳಿದೆ ಅಂದ್ರೆ, ನೀವು ಮೆಡಿಕಲ್ ಕಾಲೇಜಿಂದ ಕಳಿಸೋದ್ರಿಂದ ಅದು ಕೆಲವೊಂದ್ಸಲ ಅದು ಕಂಟಿನ್ಯೂಟಿ ಆಗ್ತದೆ ಇಲ್ಲ ಗೊತ್ತಿಲ್ಲ. ಆಲ್ರೆಡಿ ಇರುವಂತ ವೈದ್ಯರಿಗೆನೆ ಅದರಲ್ಲಿ ಒಂದು ಹೆಚ್ಚುವರಿ ಅಂದ್ರೆ ತುರ್ತು ಸಂದರ್ಭದಲ್ಲಿ ಅಲ್ಟರ್ನೇಟಿವ್ ಏನಾದ್ರೂ ಒಂದು ಆಗ್ತದಲ್ಲ ಅಂತ ಹೇಳಿ ಅಂತದ್ದೇನಾದ್ರೂ ಈಗ ಇರುವಂತ ಇಲ್ಲಿರುವಂತ ಒಂದ್ ಎರಡ್ ಮೂರು ಡಾಕ್ಟರ್ಗಳಿಗೆ ಅದ್ರದ್ದು ಏನಾದ್ರು?
ಅದು ಅದು ಯಾಕೆ ಮಾಡಿಲ್ಲ ಇಲ್ಲಿ ಅಂದ್ರೆ, ಈಗ ಆಲ್ರೆಡಿ ನಮಗೆ ವೈದ್ಯರು ಕೊಡ್ತೇವೆ, ಈಗ ಆ ವೈದ್ಯರಿಗೆ ತರಬೇತಿ ಕೊಡಬೇಕು, ಸುಮಾರು ಒಂದು ವರ್ಷದ ತರಬೇತಿ ಬೇಕು. ಸೊ ಅದನ್ನು ನಾವು ಯೋಚನೆ ಮಾಡ್ಬೋದು. ಇಲ್ಲಿರೋ ವೈದ್ಯರನ್ನು ತರಬೇತಿ ಕೊಟ್ಟು ಪೆಥಾಲಜಿ ಲ್ಯಾಬಲ್ಲೂ ಕೆಲಸ ಮಾಡಿಕೊಂಡು ಆಸ್ಪತ್ರೆ ಕೆಲಸ ಮಾಡೋದಕ್ಕೂ ಅದನ್ನು ನಾವು ಯೋಚನೆ ಮಾಡ್ತೀವಿ.
Thank you sir, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ. ಆದಷ್ಟು ಶೀಘ್ರ ರಕ್ತನಿಧಿ ಕೇಂದ್ರ ಪರಿಪೂರ್ಣವಾಗಿ ಸಂಪೂರ್ಣವಾಗಿ ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಅಹ್, ಜನತೆಗೆ ಅನುಕೂಲಕರವಾಗಲಿ, ಅದೊಂದು ಜೀವದ ಉಸಿರಾಗ್ಲಿ, ಜೀವದ ಹಸಿರಾಗ್ಲಿ ಎನ್ನುವ ಆಶಯ ಹಾರೈಕೆಯೊಂದಿಗೆ ಸಮಸ್ಯೆ ಶೀಘ್ರ ಇತ್ಯರ್ಥ ಪಡಿಸ್ತೀವಿ ಅನ್ನುವ ಭರವಸೆಯನ್ನು ನೀಡಿದಿರಿ.
ನಮಸ್ಕಾರ.
ಆ ಭರವಸೆ ಕೂಡಲೇ ಈಡೇರಲಿ ಎನ್ನುವ ಆಶಯದೊಂದಿಗೆ thank you sir.
ಖಂಡಿತವಾಗಿ ಆಗುತ್ತದೆ. ಧನ್ಯವಾದಗಳು, ನಮಸ್ಕಾರ.